ಈಗ ಬಿಲ್ಲಿಂಗ್ ಆ್ಯಪ್ಸ್ ಆ್ಯಪ್ಸ್ ಅಂತ ಹೇಳಿದರೆ ವ್ಯಾಪಾರ, ಈಗ ಎಲ್ಲ ನಮ್ಮ ವರ್ತಕರೆಲ್ಲ ಯೂಸ್ ಮಾಡುವಂಥದ್ದು ವ್ಯಾಪಾರ ಮಾಡ್ತಾರೆ, ಮತ್ತು ಬೇರೆ ಯಾವುದೋ ಬಿಲ್ ಬುಕ್ಕು ಈ ರೀತಿ ಸಾಫ್ಟ್ವೇರ್ಗಳನ್ನು ಮಾಡ್ತಾರೆ. ಆದರೆ ಆದರೆ ಈ ನರ್ಸರಿಯಲ್ಲಿ, ನಮ್ಮ ನರ್ಸರಿಯಲ್ಲಿ ಎಸ್ಪೆಷಲಿ ನಾವು ಇದು ಸ್ಟಾರ್ಟ್ ಮಾಡುವಾಗ ನಮ್ಮ ನರ್ಸರಿಯಲ್ಲಿ ಇದೆ ಈ ಥರ ಯಾವುದೇ ಸಾಫ್ಟ್ವೇರ್ ಇರಲಿಲ್ಲ. ಆವಾಗ ನಾವು ಏನು ಯೋಚನೆ ಮಾಡಿದ್ದೇವೆ ಅಂತ ಹೇಳಿದರೆ, ಈಗ ರೈತರಿಗೆ ಎರಡು ಸಮಸ್ಯೆಗಳು ಬರ್ತವೆ. ಒಂದು, ರೈತರಿಗೆ ಅವರು ತೆಗೆದುಕೊಂಡು ಹೋಗ ಹೋದಂತಹ ಗಿಡಗಳು, ಅದರಲ್ಲೂ ದೀರ್ಘಾವಧಿ ಬೆಳೆಗಳ ಗಿಡಗಳು ಮತ್ತು ಅವ್ರು ತಗೊಂಡೋಗದಂಥ ಏನೋ ಎಕ್ಸಾಟಿಕ್ ಫ್ರೂಟ್ಸು, ಏನೇನೋ ವಿವಿಧ ರೀತಿಯ ಗಿಡಗಳೆಲ್ಲ ಈಗ ನರ್ಸರಿ ಸಿಗ್ತವೆ. ಅದು ಏನಾಗುತ್ತೆ ಅಂದರೆ ಅವರಿಗೆ ತಗೊಳ್ಳುವಾಗ ನೆನಪಿರ್ತದೆ, ಬಟ್ ಅವರು ನೆಟ್ಟ ಒಂದು ವರ್ಷ ಆದಮೇಲೆ ಮರ್ತೋಗ್ತದೆ, ಯಾವ್ದು ಗಿಡ ಎಲ್ಲಿಂದ ತಂದಿದ್ದೆ ಅದು ಎಲ್ಲ ನೆನಪಿರೋದಿಲ್ಲ. ಅದಕ್ಕೊಂದು ಪರಿಹಾರ ಬೇಕು. ಎರಡನೇದಾಗಿ ಈ ನರ್ಸರಿ ಅವರಿಗೆ ಅಥವಾ ನಮ್ಮ ನರ್ಸರಿಯಲ್ಲಿ, ಕ್ಯಾಶ್ಯೂ ನರ್ಸರಿಯಲ್ಲಿ ನಮ್ಮ ಗಿಡಗಳು ಯಾವ ತಾಲೂಕು, ಯಾವ ಜಿಲ್ಲೆ, ಯಾವ ರೈತರ ಹತ್ರ ಹೋಗಿದಾವೆ ಅನ್ನೋದು ಒಂದು ಫಾರ್ಮರ್ ಟ್ರ್ಯಾಕಿಂಗ್ ಅಂತ ನಮಗೆ ಫಾರ್ಮರನ್ನು ಪತ್ತೆ ಹಚ್ಚೋದು ಬೇಕಾಗಿದೆ. ಯಾಕೆಂದರೆ ನಮ್ಮ ವಿಸ್ತರಣಾ ಒಂದು ವ್ಯವಸ್ಥೆಯಲ್ಲಿ ನಾವು ಅವ್ರನ್ನ ಎಲ್ಲಿದ್ದಾರೆ ಅಂತ ಗೊತ್ತಾದರೆ ನಮಗೆ ಅವರಿಗೆ ನಾವು ಸರಿಯಾದ ಮಾಹಿತಿಯನ್ನು ಕೊಡ್ಬೋದು ಅನ್ನುವ ದೃಷ್ಟಿಯಿಂದ, ಈ ಎರಡು ದೃಷ್ಟಿಯಿಂದ ನಾವೇನು ಮಾಡಿದ್ವಿ, ಈ ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿದ್ವಿ. ಇದರಲ್ಲಿ ನರ್ಸರಿ ಬಿಲ್ಲಲ್ಲಿ ಕ್ಯೂ ಆರ್ ಕೋಡ್ ಬರ್ತದೆ. ನಾವು ಗಿಡಕ್ಕೆ ಕ್ಯೂ ಆರ್ ಕೋಡ್ ಹಾಕಲಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಈ ಕ್ಯಾಶ್ಯೂ ಅಲ್ಲಿ ಸಾಧಾರಣ ಒಂದು ಐನೂರು ಆರುನೂರು ಗಿಡ ಒಬ್ಬೊಬ್ಬರು ಕೊಂಡೊಯ್ತಾರೆ. ಆವಾಗ ಎಲ್ಲ ಗಿಡಕ್ಕೂ ಕ್ಯೂ ಆರ್ ಕೋಡ್ ಹಾಕಿದರೆ ಅದು ತುಂಬ ಕಾಸ್ಟ್ಲಿ ಆಗ್ತದೆ. ಹಾಗಾಗಿ ನಾವೇನು ಮಾಡಿದ್ವಿ, ಬಿಲ್ಲಲ್ಲಿ ಕ್ಯೂ ಆರ್ ಕೋಡ್ ಬರುವಂಥ ವ್ಯವಸ್ಥೆ ಮಾಡಿದ್ವಿ. ಬಿಲ್ಲಲ್ಲಿ ಕ್ಯೂ ಆರ್ ಕೋಡ್ ಬಂದಾಗ ಆ ರೈತ ತೆಗೆದುಕೊಂಡಿರುವಂತಹ ತಳಿಯ ಬಗ್ಗೆ ಮಾತ್ರ ಮಾಹಿತಿ ಬರುವಂತೆ ನಾವು ಕ್ಯೂ ಆರ್ ಕೋಡನ್ನು ಕೊಡ್ತೇವೆ ಅಲ್ಲಿ. ಸೊ ಅದರಿಂದ ರೈತರಿಗೆ ಅದು ಯಾವಾಗಲೂ ಅದನ್ನು ಕಾಪಿಟ್ಕೊಂಡು ಬಳಕೆ ಮಾಡ್ಬೋದು. ಒಂದು, ನಾವು ಜೊತೆಗೆ ಅವರಿಗೆ ಬಿಲ್ ಕೊಡೋದರ ಜೊತೆಗೆ, ಪ್ರಿಂಟೆಡ್ ಬಿಲ್ ಕೊಡೋದರ ಜೊತೆಗೆ ಅವರಿಗೆ ಮೆಸೇಜ್ ಕೂಡ ಕಳಿಸ್ತೇವೆ ನಾವು ವಾಟ್ಸಪ್ಪಲ್ಲಿ. ಅಲ್ಲೂ ಕೂಡ ಈ ಬಿಲ್ಲು ಮತ್ತು ಈ ಇನ್ಫಾರ್ಮೇಷನ್ ಇರುವಂಥ ಕೊಂಡಿಗಳು ಇರ್ತವೆ. ಸೊ ಆ ಪ್ರಾಬ್ಲಮ್ಮು ಕೂಡ ಸಾಲ್ವ್ ಆಯಿತು. ಹಾಗೆ ನಮಗೆ ನರ್ಸರಿಯಲ್ಲಿ ಡೇಟಾ ಅನಾಲಿಟಿಕ್ಸ್ ಅಂತ ಒಂದು ವಿಭಾಗ ಇದೆ ಇದರಲ್ಲಿ ಮೇಯ್ನ್ ಆಗಿ. ಅದರಲ್ಲಿ ನಮಗೆ ಯಾವ ರೈತರು ಯಾವ ಜಿಲ್ಲೆಗೆ ಯಾವಾಗ ಯಾವ ವರ್ಷದಲ್ಲಿ ಎಷ್ಟು ತಗೊಂಡೋದ್ರು ಅದು ಎಲ್ಲ ಮಾಹಿತಿಯನ್ನು ಒಂದೇ ಕ್ಲಿಕ್ಕಲ್ಲಿ ಬರುವಂತೆ ನಾವು ಮಾಡಿದ್ದೇವೆ. ಸೊ ಹಾಗಾಗಿ ಅದು ಬಹಳ ಎಲ್ಲ ನರ್ಸರಿಗಳಿಗೆ, ಈಗ ನಿಮ್ಮ ರೈತರನ್ನು ನೀವು ಮುಟ್ಟಬೇಕು ಅಥವಾ ನಿಮ್ಮ ರೈತರಿಗೆ ನೀವು ಮತ್ತಷ್ಟು ಮಾಹಿತಿ ಕೊಡಬೇಕು, ಅವರನ್ನು ಟ್ರ್ಯಾಕ್ ಮಾಡಬೇಕು ನಿಮ್ಮ ರೈತರನ್ನ ಅಂತಾದರೆ ಈ ಸಾಫ್ಟ್ವೇರನ್ನು ಬಳಸ್ಬೋದು.
ನೀವು ನಿಮ್ಮ ರೈತರಿಗೆ, ನಿಮ್ಮಿಂದ ಕೊಂಡೋಗುವ ರೈತರಿಗೆ ನೀವು QR CODE ಮೂಲಕ ನಿಮ್ಮ ತಳಿಯ ಬಗ್ಗೆ ಮಾಹಿತಿ ಕೊಟ್ಟರೆ ಬಹಳ ಲಾಭ ಏನು ಅಂತ ಹೇಳಿದ್ರೆ, ಈಗ ಯಾರ್ಯಾರೋ ಯಾವ್ಯಾವ್ದೋ ಗಿಡ ತುಂಬಾ ಜನ, ಎಲ್ಲಾರು ಅಂತ ಹೇಳುದಿಲ್ಲ ನಾನು, ಕೆಲವು ಕಡೆ ಎಲ್ಲ ಮೋಸ ಮಾಡೋದು ಅಥವಾ ಮೋಸ ಆಗುವುದನ್ನು ಕೇಳಿದೆವು ನಾವು. ಯಾವುದೋ ಗಿಡ ಕೊಟ್ಬಿಡ್ತಾರೆ, ಯಾವುದೋ ಹೆಸರಲ್ಲಿ ಕೊಡ್ತಾರೆ, ಯಾವುದೋ ತಳಿನ ಯಾವುದೋ ಹೆಸರಲ್ಲಿ ಕೊಡ್ತಾರೆ, ಇದೆಲ್ಲ ಆಗ್ತದೆ. ಅವರಿಗೆ QR COD ಇಟ್ಕೊಂಡ್ರೆ ನಿಮ್ಮ ನರ್ಸರಿಯಿಂದ ತಂದಿದ್ದು ಅಂತ ಗೊತ್ತಾಗ್ತದೆ, ಮತ್ತೆ ಯಾವ ತಳಿ ನಿರ್ದಿಷ್ಟ ತಳಿ ತಂದಿದ್ದೆ ಅಂತ ಗೊತ್ತಾಗ್ತದೆ. ಇದರಿಂದ ಏನಾಗ್ತದೆ, ಅವರಿಗೆ ಒಂದು ಅಥೆಂಟಿಸಿಟಿ ಅಂದ್ರೆ ಅವರಿಗೆ ಒಂದು ಇದು ಬರ್ತದೆ ಅಂತ, ಏನು ಒಂದು ಭರವಸೆ ಅಥವಾ ವಿಶ್ವಾಸ ಬರ್ತದೆ ನಿಮ್ಮ ನರ್ಸರಿ ಮೇಲೆ. ಹೌದಪ್ಪ, ಇವ್ರು ಕೊಟ್ಟಿದ್ದಾರೆ ನೋಡಿ, ಅದರೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಇವರು. ನೀವು ಬೇರೆ ತಳಿ ಏನಾದರೂ ಅಂದ್ರೆ ಅವರಿಗೆ ಬೇರೆ ಯಾವುದೋ ತಳಿ ಕೊಟ್ಬಿಟ್ರೆ ಅವಾಗ ಅಲ್ಲಿ QR COD ಅಲ್ಲಿ ಗೊತ್ತಾಗ್ತದೆ. ಅವ್ರು ಬಂದು ಕೇಳ್ಬೋದು ನಿಮ್ಮನ್ನ, ನೋಡಿ ನೀವು ಈ ತಳಿ ಕೊಟ್ಟಿದ್ರಿ, ನಾನು ಈ ತಳಿ ಕೇಳಿದ್ದೆ, ನೀವು ನನಗೆ ಒಂದು ರೀತಿಯಲ್ಲಿ ನನಗೆ ಮೋಸ ಆಗಿದೆ, ಹೀಗೆಲ್ಲ ಅವರು ಕೇಳ್ಬೋದು ನಿಮಗೆ. ಆವಾಗ ಏನಂದ್ರೆ ರೈತರಿಗೂ ಬಹಳ ಖುಷಿ ಆಗ್ತದೆ, ನಿಮ್ಮ ನರ್ಸರಿ ಬಗ್ಗೆ ಜವಾಬ್ದಾರಿಯಿಂದ ಕೊಟ್ಟಿದ್ದಾರೆ, ಒಳ್ಳೆ ಗಿಡ ಕೊಟ್ಟಿದ್ದಾರೆ ಅಂತೇಳಿ. ಮತ್ತೆ ನಿಮಗೂ ಕೂಡ ರೈತರು, ನಮ್ಮ ರೈತರು ನಮ್ಮ ನರ್ಸರಿ ಇಂದ ಎಲ್ಲೆಲ್ಲಿ ಹೋಗಿದ್ದಾರೆ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಗ್ತದೆ. ಅದು ಬಹಳ ನೀವು ರೈತರ ರೈತರ ಸಂವಹನಕ್ಕೆ ಅಂದ್ರೆ ನಿಮ್ಮ ನರ್ಸರಿಯಿಂದ ಕೊಂಡೋದ ಏನು ರೈತರಿದ್ದಾರೆ ಅವರ ಜೊತೆ ಯಾವಾಗ್ಲೂ ಸಂವಹನ ಇಟ್ಕೊಳ್ಳೋಕೆ ಇದೊಂದು ಅನುಕೂಲ ಆಗ್ತದೆ ಅಂತ ಆ ರೀತಿಲಿ. ಯಾಕೆಂದ್ರೆ ಈಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ, ನರ್ಸರಿಯಿಂದ ಒಮ್ಮೆ ಕೊಂಡೋದ್ಮೇಲೆ ಮುಗೀತು, ಯಾರು ಏನು ಎತ್ತ ಏನೂ ಗೊತ್ತಿರೋದಿಲ್ಲ. ಹಾಗಾಗಿ ಇದನ್ನ ಮಾಡಿರುವಂಥದ್ದು. ಇದು ಯಾಕೆ ಬಂತು ಅಂತ ಹೇಳಿದ್ರೆ, ನಮಗೆ ಈಗ ನಮ್ಮ ನರ್ಸರಿಯಿಂದ ಹೋದ ಗಿಡಗಳು ಎಷ್ಟು ಏರಿಯಾದಲ್ಲಿದೆ, ಮತ್ತೆ ನಮ್ಮ ಯಾವ ಏರಿಯಾದಲ್ಲಿ ನಮ್ಮ ಗಿಡಗಳು ಜಾಸ್ತಿ ಪ್ರಮಾಣದಲ್ಲಿದೆ. ಫಾರ್ ಎಕ್ಸಾಂಪಲ್ಲು, ನಮಗೆ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಗಿಡ ಹೋಯ್ತು ಅಂತ ಒಂದು ತಕ್ಷಣ ಇನ್ಫಾರ್ಮೇಶನ್ ಬೇಕು ಅಂತಾದ್ರೆ ನಾವು ಇದರಿಂದ ಪಡಿಬೋದು. ಆಮೇಲೆ ನಮ್ಮ ಗಿಡಗಳು ಒಂದು ಉದಾಹರಣೆಗೆ ಹೇಳೋದಾದ್ರೆ, ಈಗ ಅಡ್ಡೆ ನಡ್ಕ ಸುತ್ತಮುತ್ತ ಒಂದು ನೂರು ಜನ ತಗೊಂಡೋಗಿದ್ದಾರೆ ಅಂತ ಇಟ್ಕೊಳ್ಳುವ, ನಮ್ಮ ಡೇಟಾಬೇಸಲ್ಲಿ ಇದು ಕಾಣ್ತದೆ ಅಂತ ಇಟ್ಕೊಳ್ಳುವ. ನಾವು ಅಡ್ಡೆ ನಡ್ಕ ಏರಿಯಾದಲ್ಲಿ ನಮ್ಮ ವಿಸ್ತರಣಾ ಚಟುವಟಿಕೆಗಳನ್ನು ಜಾಸ್ತಿ ಮಾಡಬಹುದು ಒಂದು. ಎರಡನೇದಾಗಿ, ಈಗ ಯಾರಾದರೂ ಸಂಸ್ಕರಣೆ ಮಾಡುವ ಮೆಷಿನ್ ಕೊಡುವವರಿದ್ರೆ ಅಥವಾ ಬೇರೆ ಏನಾದರೂ ಕ್ಯಾಶ್ಯೂಗೆ ನಾನು ಹೇಳ್ತಿರೋದು, ಅದನ್ನ ನಾವು ಅಲ್ಲಿಗೆ ನೋಡಿ ಅಡ್ಡೆನಡ್ಕ ಸುತ್ತ ನೂರು ಜನ ಇದ್ದಾರೆ, ಅವರಿಗೆ ಕೊಡಿ ಅಂತ ಹೇಳ್ಬೋದು. ಎರಡು. ಮೂರನೇದು, ನಮಗೆ ಫಾರ್ ಎಕ್ಸಾಂಪಲ್ ಈಗ ಕ್ಯಾಶು ತಗೊಂಡಾಗ ನಾಲ್ಕೈದು ವರ್ಷ ಆಗಿದೆ, ನಮಗೆ ಗೊತ್ತಾಗ್ತದೆ ಅಡ್ಡೆನಡ್ಕ ಸುತ್ತಮುತ್ತ ನೂರು ಜನ ಫಾರ್ಮರ್ಸ್ ಇದ್ದಾರೆ, ಸಾವಿರ ಸಂಖ್ಯೆಯಲ್ಲಿ ಗಿಡಗಳಿದಾವೆ, ಲೆಟಸೆ ಒಂದ್ ಎರಡು ಸಾವಿರ ಇದೆ, ಎರಡು ಸಾವಿರ ಗಿಡ ಸಂಖ್ಯೆ ಇದೆ, ಇಷ್ಟು ಈಲ್ಡ್, ಇಷ್ಟು ಇಳುವರಿ ಆ ಪ್ರದೇಶದಿಂದ ನಿಮಗೆ ಈ ವರ್ಷ ಬರ್ಬೋದು ಅಂತ ಒಂದು ರಫ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನೀವು ನೋಡಿ ಕೋಲಾರದಲ್ಲಿ ಎಲ್ಲ ಟೊಮೆಟೊ ಚೆಲ್ತಾರೆ, ಅದು ನಮಗೆ ಏರಿಯಾ ಎಷ್ಟು ಬೆಳೀತಿದೆ ಅಂತ ಗೊತ್ತಿಲ್ಲ, ಯಾರು ಬೆಳೀತಿದ್ದಾರೆ, ಎಲ್ಲಿ ಬೆಳೀತಿದ್ದಾರೆ ಅಂತ ಗೊತ್ತಿಲ್ಲ. ಅವೆಲ್ಲ ಏನಾಗ್ತದೆ, ಒಂದೇ ಸರಿ ಮಾರ್ಕೆಟಿಗೆ ಬಂದು ಗ್ಲಟ್ ಆಗಿ, ಅಂದ್ರೆ ಸಿಕ್ಕಾಪಟ್ಟೆ ಬಂದು ಕೊಳ್ಳುವವರಿಲ್ಲದೆ ಎಲ್ಲ ವೇಸ್ಟ್ ಆಗ್ತದೆ. ನೀವು ಈ ತರ ಒಂದು ಮಾಹಿತಿ ಸಿಕ್ಕರೆ, ನಿಮ್ಮ ಯಾವ ಏರಿಯಾದಲ್ಲಿ ಎಷ್ಟು ಜನ ಬೆಳೀತಿದ್ದಾರೆ ಅಂತ ಸಿಕ್ಕರೆ, ಎಷ್ಟು ಇಳುವರಿ ಸಿಗ್ತದೆ ಅಂತ ಗೊತ್ತಾದ್ರೆ ನೀವು ಏನ್ ಮಾಡ್ಬೋದು, ಆವಾಗ ಸರಿಯಾಗಿ ಮಾರ್ಕೆಟಿಂಗ್ ಅನ್ನು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಈಗ ಮಾರ್ಕೆಟಿಂಗ್ ಸಂಸ್ಥೆಗಳು ಸಾಕಷ್ಟಿದಾವೆ ನೋಡಿ, ನೀವು ರೈತರಿಗೆ ಹೇಳ್ಬೋದು, ನೋಡಿ ಈ ಏರಿಯಾದಿಂದ ಈ ವರ್ಷ ಇಷ್ಟು ಕ್ಯಾಶು ಬರ್ತಾ ಇದೆ, ನೀವು ಅದನ್ನ ಮ- ಸರಿಯಾಗಿ ಮಾರ್ಕೆಟ್ ಮಾಡ್ಲಿಕ್ಕೆ, ನೀವು ಪ್ಲಾನ್ ಮಾಡ್ಲಿಕ್ಕೆ, ಯೋಜನೆ ತಯಾರಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಇಲ್ಲದಿದ್ರೆ ರೈತನಿಗೆ ಬಹಳ ಲಾಸ್ ಆಗ್ತದೆ. ಇದನ್ನ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದ್ರೆ ಈಗ ನಮ್ಮಲ್ಲಿ ಎಲ್ಲಿ ಏನ್ ಪ್ರೊಡ್ಯೂಸ್ ಆಗ್ತದೆ ಅಂತ ನಮಗೆ ಸರಿಯಾದ ಮಾಹಿತಿ ಖಜಾನೆ ನಮ್ಮ ಹತ್ರ ಇಲ್ಲ.
ಸರ್, ಫಾರ್ಮರ್ಗೋಸ್ಕರ ಒಂದು ಆ್ಯಪ್ ರೆಡಿ ಮಾಡುವಾಗ ಏನೆಲ್ಲ ಚಾಲೆಂಜ್ ಇತ್ತು ಮತ್ತೆ ನಿಮ್ಮೊಂದು ಹೇಗೆ ಅನಿಸ್ತದು?
ಓಕೆ, ನಾವೀಗ ಈ ನರ್ಸರಿ ಸಾಫ್ಟ್ವೇರ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ನರ್ಸರಿ ಸಾಫ್ಟ್ವೇರ್ ಅಲ್ಲಿ ಒಂದು ನರ್ಸರಿಗೆ ಅವರಿಗೆ ಸಬ್ ಸೆಂಟರ್ಗಳು ಇರ್ತದೆ. ಆವಾಗ ನಾವು ಒಂದು ಅಪ್ಲಿಕೇಶನ್ ಮಾಡಿ ಒಂದು ಸ್ಟ್ಯಾಂಡ್ ಅಲೋನ್ ಆಗಿ ಒಂದು ನರ್ಸರಿಯಲ್ಲಿ ಇಟ್ಟರೆ ಅವರ ಸಬ್ ಸೆಂಟರ್ಗಳದ್ದು ಎಲ್ಲ ಕಲೆಕ್ಟಿವ್ ಡಾಟಾ ಸಿಗ್ಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಅದು ಮೇಜರ್ ಆಗಿ ಬಂದ ನಮ್ಮ ಚಾಲೆಂಜ್. ಅದಕ್ಕೆ ನಾವೇನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇದೊಂದು ವೆಬ್ ಬೇಸ್ಡ್ ಆಗಿ ಮಾಡಿದ್ವಿ. ಈಗ ಆ, ಒಂದು ಎಲ್ಲ ಕನೆಕ್ಟೆಡ್ ಆಗಿರ್ತದೆ. ಅಬ್ವಿಯಸ್ಲಿ ನಮಗೆ ಇಂಟರ್ನೆಟ್ ಬೇಕಾಗ್ತದೆ. ಈಗ ಎಲ್ಲ ಕಡೆ ಇಂಟರ್ನೆಟ್ ಇದೆ ಅಂತ ಅನ್ಕೊಂಡು ನಾವು ವೆಬ್ ಬೇಸ್ಡ್ ಆಗಿ ಮಾಡಿದ್ದೇವೆ. ಈಗ ನಮಗೆ ಎಕ್ಸ್ಟ್ರಾ ಏನು ರಿಕ್ವೈರ್ಮೆಂಟ್ ಬರೋದಿಲ್ಲ. ಒಂದು ಟ್ಯಾಬ್ ಅಥವಾ ಒಂದು ಕಂಪ್ಯೂಟರ್ ಇದ್ರೆ ನಾವು ಕ್ರೋಮ್ ಅಲ್ಲಿ ನಾವು ಲಾಗಿನ್ ಆಗ್ಬಿಟ್ಟು ಈ ಅಪ್ಲಿಕೇಶನ್ ಅನ್ನು ಯೂಸ್ ಮಾಡುವಂಥದ್ದು. ಸೊ ಈಗ ಆ, ಒಂದು ನರ್ಸರಿ ಅಂಡರಲ್ಲಿ ಬರುವ ಸಬ್ ಸೆಂಟರ್ಗಳು ಅವುಗಳೆಲ್ಲ ಕಲೆಕ್ಟಿವ್ ಡಾಟಾವನ್ನು ಆಡ್ಮಿನಿಗೆ ನೋಡ್ಬೋದು.